ಶಿಸ್ತುಬದ್ಧ ಮತ್ತು ಕ್ರಮಬದ್ಧ ಆಡಳಿತ ಮಾತ್ರವೇ ಅಭಿವೃದ್ಧಿಯವರೆಗೆ ನಮ್ಮನ್ನು ಕರ್ಕೊಂಡು ಹೋಗ್ಬೋದು. ಯಾಕಂದ್ರೆ ಈ ಚುನಾವಣೆಯಲ್ಲಿ ನೀವು ಮತದಾನ ಹಾಕೋಕ್ಕಿಂತ ಮುಂಚೆ ನಿಮ್ಮ ಅಭ್ಯರ್ಥಿಗಳು ಈ ಕ್ಷೇತ್ರದ ಪರವಾಗಿ, ನಿಮ್ಮ ಪರವಾಗಿ ಯಾವ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ನಿಮಗೆ ಸಾಮಾಜಿಕವಾಗಿ ಯಾವ ಅವಶ್ಯಕತೆ ಇದೆ ಅದನ್ನು ನೋಡಿ ಮತದಾನ ಮಾಡಿ. ಯಾಕಂದ್ರೆ ನಮ್ಮ ಚಿಕ್ಕೋಡಿ ಭಾಗದಲ್ಲಿ ನಮಗೆ ಯಾವುದೇ ಖನಿಜ ಸಂಪತ್ತು ಇಲ್ಲ, ಯಾವುದೇ ಪ್ರವಾಸಿ ಸ್ಥಾನ ಇಲ್ಲ. ಸೊ ಯಾರೋ ಬೇರೆ ಕಡೆಯಿಂದ ಬರ್ತಾರ, ಅವ್ರು ಇಲ್ಲಿ ಇನ್ವೆಸ್ಟ್ ಮಾಡ್ತಾರ, ಡೆವಲಪ್ಮೆಂಟ್ ಆಕೈತಿ, ಆ ತರ ಏನೂ ಇಲ್ಲ. ರೈತರನ್ನ ಅವಲಂಬಿತವಾಗಿದ್ದೀವಿ ಮತ್ತು ಯುವಕರನ್ನ ಅವಲಂಬಿತವಾಗಿದ್ದೀವಿ. ಯುವಕರು ಚಲೋ ಚಲೋ ಎಜುಕೇಶನ್ ಮಾಡಿ ಇಲ್ಲೇ ಜಾಬ್ ಮಾಡಿದ್ರೆ 2 ರೂಪಾಯಿ ಜಾಸ್ತಿ ಇನ್ಕಮ್ ಈ ಏರಿಯಾಕ್ಕೆ ಸಿಗ್ತೈತಿ, ಅಭಿವೃದ್ಧಿ ಆಗಕ್ ಚಾನ್ಸ್ ಇರ್ತೈತಿ. ರೈತರು ಬೆಳೆಗಳನ್ನ ಪ್ರೊಸೆಸ್ ಮಾಡಿ ಮಾರ್ಬೇಕು. ಅಂದ್ರೆ ಇವತ್ತಿನ ದಿವಸ ರೈತ ಏನ್ ಮಾಡ್ತಾನೆ? ಕಚ್ಚಾ ವಸ್ತು ಮಾರ್ತಾನೆ, ಗಿಡದಿಂದ ಕೀಳ್ತಾನೆ, ಮಾರ್ತಾನೆ. ಸೊ ಅದರಿಂದ ಏನಾಗುತ್ತೆ? ರೈತಗೂ 2 ರೂಪಾಯಿ ಕಡಿಮೆ ಇನ್ಕಮ್ ಆಗುತ್ತೆ. ಸೊ ಈ ಕ್ಷೇತ್ರ ಕೂಡ ಕಡಿಮೆ ಇನ್ಕಮ್ ಆಗುತ್ತೆ. ಸೊ ಅದಕ್ಕಾಗಿ ಒಂದೇ ಒಂದು ದಾರಿ, ಶಿಸ್ತುಬದ್ಧ ಮತ್ತು ಕ್ರಮಬದ್ಧ ಆಡಳಿತ. ನಾನು Vilas Mannur, ಸ್ವತಂತ್ರ ಅಭ್ಯರ್ಥಿಯಾಗಿ ಚಿಕ್ಕೋಡಿ ಲೋಕಸಭೆಯಿಂದ ಸ್ಪರ್ಧಿಸ್ತಾ ಇದ್ದೀನಿ. ನನ್ನ ಮೂರೇ ಮೂರು ಮೂಲ ಉದ್ದೇಶ. ಒಂದು, ಸತತ ಜನಸಂಪರ್ಕ. ಚುನಾವಣೆ ನಂತರದಲ್ಲಿ ನಾನು ಪ್ರತಿದಿನ ನಿಮ್ಮ ಜೊತೆಗಿರ್ತೀನಿ. ಎಲೆಕ್ಷನ್ ಅಲ್ಲಿ ನಿಮ್ಮಿಂದ ವೋಟ್ ತಗೊಂಡ ತಕ್ಷಣ ನಾವು ಎಲ್ಲೇ ಹೋಗಿ ಕುತ್ಕೊಳ್ಳಲ್ಲ, ನಿಮ್ಮ ಹತ್ರನೇ ಬಂದ್ ಕೆಲಸ ಮಾಡ್ತೀವಿ. ಎರಡನೇದು ಅಭಿವೃದ್ಧಿ. ಅಭಿವೃದ್ಧಿ ಅವಶ್ಯಕತೆಗೆ ತಕ್ಕ ಅಭಿವೃದ್ಧಿ ಬೇಕು. ಅವ್ರು ಏನೋ ಕೊಟ್ರಂತ ಯಾವ್ದೋ ಅಭಿವೃದ್ಧಿ ಆಗಂಗಿಲ್ಲ. ಇವತ್ತಿನ ದಿನ ರೈತರಿಗೆ ಬೆಂಬಲ ಬೆಲೆ ಬೇಕು, ಯುವಕರಿಗೆ ಜಾಬ್ ಬೇಕು. ಮೂರನೇದು ಕಾನೂನು ರಚನೆ. ಪ್ರತಿದಿನ ಜನಸಾಮಾನ್ಯರ ಮಾನಸಿಕತೆ ಬದಲಾಗ್ತಾ ಇದೆ, ಆಧುನಿಕತೆ ಬದಲಾಗ್ತಾ ಇದೆ. ಅದೇ ರೀತಿ ಕಾನೂನುಗಳು ಕೂಡ ಬದಲಾಗಬೇಕು. ಅದರಲ್ಲಿ ಕೂಡ ನಮ್ಮ ಯೋಗದಾನ ನಾನು ಕೊಡ್ತೀನಿ. ಸೊ ಒಬ್ಬ MP ಆಗಿ ಏನು ಜವಾಬ್ದಾರಿಯುತ ಕೆಲಸ ಮಾಡ್ಬೇಕಲ್ಲ, ಅದನ್ನ ನಾನು ಮಾಡಕ್ ರೆಡಿ ಆಗಿದ್ದೀನಿ. ನೀವು ನನಗೆ ಓಟ್ ಕೊಡಕ್ ರೆಡಿ ಆಗಿದ್ದೀರಾ?